We want! We want! We want! We want! We want! We want!
Gadag ಜಿಲ್ಲಾಡಳಿತ ಭವನದ ಮುಂದೆ ರಾಜ್ಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳ ಅತಿಥಿ ಉಪನ್ಯಾಸಕರು ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಅನಿರ್ದಿಷ್ಟಾವಧಿ ಧರಣಿ ಆರಂಭಿಸಿದ್ದಾರೆ. 15-20 ವರ್ಷಗಳಿಂದ ಸರ್ಕಾರಿ ಡಿಗ್ರಿ ಕಾಲೇಜುಗಳಲ್ಲಿ ಸೇವೆ ಸಲ್ಲಿಸುತ್ತಿರುವ ಈ ಗೆಸ್ಟ್ ಲೆಕ್ಚರ್ಗಳು ಯುಜಿಸಿ ನಿಯಮಗಳು ಮತ್ತು ಪರಿಷ್ಕೃತ ಮೆರಿಟ್ ಲಿಸ್ಟ್ ಹೆಸರಿನಲ್ಲಿ ಉದ್ಯೋಗ ಕಳೆದುಕೊಂಡಿರುವುದಾಗಿ ಆರೋಪಿಸಿ ಸರ್ಕಾರದ ದ್ವಂದ್ವ ನೀತಿಯ ವಿರುದ್ಧ ಧ್ವನಿ ಎತ್ತಿದ್ದಾರೆ. ಸೇವಾ ಕಾಯಮಾತಿ, ಸೇವಾ ಭದ್ರತೆ, ಕೌನ್ಸೆಲಿಂಗ್ ಸ್ಥಗಿತ ಹಾಗೂ ತಮ್ಮ ಅನುಭವಕ್ಕೆ ಆದ್ಯತೆ ನೀಡುವಂತೆ ಆಗ್ರಹಿಸಿ ಕಾಂಗ್ರೆಸ್ ಸರ್ಕಾರ 2023ರ ಪ್ರಣಾಳಿಕೆಯನ್ನ ಸುಟ್ಟು ಹೋರಾಟಕ್ಕೆ ಇನ್ನಷ್ಟು ತೀವ್ರ ಸ್ವರೂಪ ನೀಡಿದ್ದಾರೆ. ನೂರಾರು ಅತಿಥಿ ಉಪನ್ಯಾಸಕರು ರಾಷ್ಟ್ರಪತಿಗೆ ದಯಾಮರಣ ಕೋರಿ ಪತ್ರ ಬರೆದು ಸಿದ್ಧಪಡಿಸಿದ್ದು, ಬೇಡಿಕೆ ಈಡೇರಿಸದಿದ್ದರೆ ಬೆಳಗಾವಿ ಚಳಿಗಾಲ ಅಧಿವೇಶನ ಹಾಗೂ ಬೆಂಗಳೂರಿನಲ್ಲಿ ಆತ್ಮಹತ್ಯೆ ರೀತಿಯ ಉಗ್ರ ಹೋರಾಟಗಳಿಗೆ ಮುಂದಾಗುವುದಾಗಿ ಎಚ್ಚರಿಸಿದ್ದಾರೆ. ವರದಿ ಗಣೇಶ್ ದೊಡ್ಡಮನಿ, ಗದಗ್. NammaLakshmeshwar, NammaNavKarnataka.
ಒಂದೇ ಒಂದೇ.
ಇವತ್ತಿನ ಹೋರಾಟ 8ನೇ ದಿನಕ್ಕೆ ನಮ್ಮದು ಹೋರಾಟ ಕಾಲಿಟ್ಟಿದೆ. ಹೀಗಾಗಿ ದಿನಕ್ಕೊಂದು ವಿವಿಧ ರೀತಿಯಲ್ಲಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಇವತ್ತು ಏನು ನಮ್ಮ ಪ್ರಣಾಳಿಕೆಯಲ್ಲಿ ಹಾಕಿದಂಥ ಈ ಪ್ರಣಾಳಿಕೆಯನ್ನು ದಹನ ಮಾಡುವಂಥ ಒಂದು ಪ್ರಕ್ರಿಯೆಯನ್ನು ಇವತ್ತು ಇಟ್ಕೊಂಡಿದ್ದೇವೆ. ತಾವೇ ಹೇಳಿದ್ದಾರೆ, ಈ ಪ್ರಣಾಳಿಕೆಯಲ್ಲಿ ನಮ್ಮ ಸರ್ಕಾರ ಬಂದರೆ ಅತಿಥಿ ಉಪನ್ಯಾಸಕರಿಗೆ ನಾವು ಕಾಯಮಾತಿ ಮಾಡ್ತೇವೆ ಅಂಥೇಳಿ. ಸೊ ಹೀಗಾಗಿ ಇದನ್ನೆಲ್ಲವನ್ನ ಪ್ರಶ್ನಿಸಿ ಹಲವಾರು ವರ್ಷಗಳಿಂದ ಮಾನ್ಯ ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ಸಭೆ ಆಗಿತ್ತು ನಮ್ಮದು ಕಳೆದ ವರ್ಷ. ಅವಾಗನೂ ಕೂಡ ನಮ್ಮ ಸರ್ಕಾರ ಈಗ ಬಂದಿದೆ. ಹಾಗಾಗಿ ನಾನು ಬರುವ ಈಗಿಷ್ಟು ತಗೊಳ್ಳಿರಪ್ಪ, ನಮ್ಮ ಮುಂದೆ ಬರುವ ದಿನಗಳೇ ನಿಮಗೆ ಒಳ್ಳೇದು ಮಾಡ್ತೀನಿ ಅನ್ನುವಂಥ ಮಾತನ್ನು ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ಸಭೆಯಲ್ಲಿ ನನಗೆ ಹೇಳಿದ್ದಾರೆ. ನಾವೆಲ್ಲ ಪದಾಧಿಕಾರಿಗಳ ಜೊತೆಗೇನೆ ಮಾನ್ಯ ಅಂದಿನ ಪುಟ್ಟಣ್ಣ ಸಚಿವರು, ವಿಧಾನ ಪರಿಷತ್ ಸದಸ್ಯರು ಮತ್ತು ಉನ್ನತ ಶಿಕ್ಷಣ ಸಚಿವರು ಮತ್ತು ನಮ್ಮೆಲ್ಲ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಹೇಳಿದಂಥ ಮಾನ್ಯ ಸಿದ್ದರಾಮಯ್ಯನವರಿಗೆ ನಾನು ಬಯಸ್ತೇನೆ, ಹೇಳಲಿಕ್ಕೆ ಬಯಸ್ತೇನೆ, ಆದಷ್ಟು ಬೇಗ ನೀವು ಕೊಟ್ಟಂಥ ಪ್ರಣಾಳಿಕೆಯಲ್ಲಿ ಎಲ್ಲವನ್ನೂ ಈಡೇರಿಸಿದ್ರ, ಸೊ ಇದನ್ನ ಈಡೇರಿಸಿ ಅಂತ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ಕೊಳ್ತೇನೆ. ಜೊತೆಗೆ ಈಗಾಗಲೇ ಕೂಡ ನಮ್ಮ ದಯಮಾರಕ್ಕೂ ಕೂಡ ಅತಿಥಿ ಉಪನ್ಯಾಸಕರು ಏನೋ ಪತ್ರ ಚಳುವಳಿಯನ್ನು ನಾವು ನಡೆಸಿದ್ದೇವೆ. ಹಾಗಾಗಿ ತಾವೆಲ್ಲ ನೋಡ್ಬೋದು ಈಗ ಬಹಳಷ್ಟು.
ಸರ್, ನಮ್ದು ಇವತ್ತು 8ನೇ ದಿನ ಕಾಲಿಟ್ಟಿದೆ ಸರ್ ಹೋರಾಟ. ಆದರೆ ಪ್ರಣಾಳಿಕೆ ಒಳಗೆ ಹಾಕಿದ್ದಾರೆ CM ಅವರು, ಮಾಡ್ತೀವಿ ಕಾಯಮಾತಿ ಅಂತೇಳಿ, ಅದನ್ನು ಈಡೇರಿಸಿಲ್ಲ. ಆಮೇಲೆ ನಮ್ಮ ನಾನ್ UGC 6,000 ಕುಟುಂಬನೂ ಬೀದಿಗೆ ತಂದಿದೆ. ಅದು ಬೀದಿಗೆ ತಂದ ಮೇಲೇನೂ ಕ್ವಾಲಿಫೈಡ್ನವನ್ನು ಕರ್ಕೊಂಡು ಕೌನ್ಸಿಲಿಂಗ್ ಮಾಡ್ತಾ ಇದ್ದಾರೆ ಕಮಿಷನರ್ ಮೇಡಮ್. ಅದನ್ನು ಕೂಡಲೇ ನಿಲ್ಲಿಸ್ಬೇಕು, ನಮ್ಮನ್ನು ಒಳಗೆ ಕರ್ಕೋಬೇಕು, ಆಮೇಲೆ ನಮ್ಮ ಭದ್ರತೆ ಕೊಡಬೇಕು, ಇಷ್ಟೇ ನಾವು ಕೇಳ್ಕೊಳ್ಳೋದು. ಆಮೇಲೆ 18 ಏನು ನಿಮ್ಮ ನಾನ್ UGC UGC ಬಂದಿದ್ದು UGC guidelines 2018 afterwards, ನಾವು 18 ಬಿಫೋರ್ ಇದ್ದವರು. ನಮ್ಮನ್ನ ಒಳಗೆ ತಗೋರಿ, ನಮ್ಮನ್ನ ಇದನ್ನ ಮಾಡ್ಕೋರಿ. ಆಮೇಲೆ ನೀವೇನೈತಲ್ಲ, ಮುಂದೆ 18 ಆದವ್ರು ಜಾಯ್ನ್ ಆದವ್ರಿಗೆ ಅವ್ರಿಗೆಲ್ಲ ನೀವು UGC guidelines ಅನ್ವಯಿಸ್ರಿ. ನಾವು ಮುಂಚೆ ಏನು ಕಾರ್ಯನಿರ್ವಹಿಸಿದೇವಲ್ಲ, ನಮ್ಮ ಇದನ್ನ ಮಾಡ್ರಿ, ನಮ್ಮ ಕಾಯಮಾತಿ ಕೊಡ್ರಿ, ನಮ್ಮ ಎಕ್ಸ್ಪೀರಿಯನ್ಸ್ ಕನ್ಸಿಡರ್ ಮಾಡ್ರಿ ಅಂತ ನಾವು ಕೇಳ್ತಾ ಇದ್ದೇವೆ. ಅದನ್ನು ಅವ್ರು ಕೇಳಲಿಕ್ಕೆ ರೆಡಿ ಇಲ್ಲ. ಅದನ್ನಾದರೂ ಮಾಡ್ರಿ, ಅದನ್ನಾದರೂ ನಿಮ್ಮ ಕಡೆ ಕಾನೂನು ರಚನೆ ಮಾಡ್ಲಿಕ್ಕೆ ಅವಕಾಶ ಇದೆ ಅಲ್ಲ, ಅದನ್ನು ಮಾಡಿ ಹೊರಡಿಸಿ ನಮಗೆ ಒಳಗೆ ಕರ್ಕೋರಿ. ಆಮೇಲೆ ಹುಡುಗರಿಗೂ ಅನ್ಯಾಯ ಆಗ್ತಾ ಇದೆ. ಎಕ್ಸಾಮ್ಸ್ ಹತ್ರ ಬರ್ತಾ ಇದ್ದಾವೆ, ಸಿಲೆಬಸ್ ಕಂಪ್ಲೀಟ್ ಆಗಿಲ್ಲ. ಆಲ್ಮೋಸ್ಟ್ ಎಲ್ಲ 50% ಸ್ಟಾಫ್ ಎಲ್ಲ ಇಲ್ಲೇ ಇದೆ, ಸ್ಟ್ರೈಕ್ನಲ್ಲೇ ಇದೆ. ಇನ್ 50% ಅಷ್ಟೇ ಕ್ವಾಲಿಫೈಡ್ ನಡೀತಾ ಇದೆ. ಬಟ್ ಯಾವ ಕ್ಲಾಸಸ್ ನಡೀತಾ
ನಾವು ಮಾಡಲ್ಲ, ಇಲ್ಲಿ ಮಾಡಲ್ಲ. ರಸ್ತೆಯನ್ನ ನಾವು ಬಂದ್ ಮಾಡಲ್ಲ. ನಂಬಿ ಸರ್.
ಸರ್, ಇವಾಗ.